ಅಯ್ಯೋ ಮನೆಯಾಳ, ನನಗೆ ಮೋಸ ಮಾಡ್ಬಿಟ್ನಲ್ಲ. ನಾನು ನಿನ್ ಮದ್ವೆ ಆಗ್ತೀನಿ ಹಂಗೆ ಹಿಂಗೆ ಅಂತನ ಕೇಳಿದ್ದೆಲ್ಲ ಕೊಡಿಸ್ತಿ. ನಾನು ಅವನಿಗೆ ಹೇಳಿದ್ದಕ್ಕೆಲ್ಲ ಹೋದೆ. ತುಂಬಾ ನಂಬಿದ್ದೆ ಅವನ್ನ. ಒಳ್ಳೆ ಹುಡುಗ, ಒಳ್ಳೆ ಕೆಲಸದಾಗೂ ಇದ್ದಾನೆ, ಶ್ರೀಮಂತರ ಮನೆ ಮಗ ಬೇರೆ. ಹೆಂಗೋ ನನಗೂ ಒಬ್ಬ ಒಳ್ಳೆ ಹುಡುಗ ಸಿಕ್ಕದ, ಅವನ ಜೊತೆ ನಾನು ಸುಖವಾಗಿರ್ಬೋದು ಅಂತ ನಾ ಅವ್ನಿಗೆ ಹೇಳ್ದಂಗೆ ಕೇಳಿದೆ. ಆದ್ರೆ ಇವತ್ತು ಯಾವ್ದೋ ಬೇರೆ ಹುಡುಗಿನ ಮದ್ವೆ ಆಗ್ತೀನಿ, ನೀನ್ ಮಾತಾಡ್ಸಲ್ಲ ನಾನು, ನೀನ್ ನನ್ನ ಜೊತೆ ಬರಬೇಡ ಹಂಗೆ ಹಿಂಗೆ ಅಂತಾನ ಏನೇನೋ ಹೇಳ್ಬಿಟ್ನಲ್ಲ ಲೋಫರ್ ನನ್ನ ಮಗ. ಥೂ, ಒಳ್ಳೆಯವ್ರನು ಅಂತೇಳಿ ನಂಬಿದ್ರೆ ಈ ಥರನ ಮೋಸ ಮಾಡೋದು? ಹಾ ಬಿಡು, ನನಗೂ ಯಾರೂ ಇಲ್ಲ. ನನ್ನ ಗಂಡ ಕುಡುಕ್ ನನ್ನ ಮಗ, ಅವನ ಹತ್ರ ಏನ್ ಸುಖ ಐತೆ? ಏನೂ ಇಲ್ಲ. ಅವನಿಗೆ ಡೈವರ್ಸ್ ಕೊಟ್ಟು ಇವನ್ ಮದ್ವೆ ಆಗೋಣ ಅಂತ ನಾನು ಏನೇನೋ ಅಂದ್ಕೊಂಡಿದ್ದೆ. ಆದ್ರೆ ಈ ನನ್ನ ಮಗ ಹಿಂಗ್ ಕೈ ಕೊಡ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಸಾಯ ತಕ ಜೊತೆಗಿರ್ತೀನಿ ಅಂತ ಬೇರೆ ಮಾತು ಕೊಟ್ಟಿದ್ದ ನನಗೆ. ಹಾ, ಈಗ ಎಲ್ಲ ಕೆಲಸ ಆದ್ಮೇಲೆ ಹಿಂಗೆ ಕೈ ಬಿಟ್ಟು ಹೋಗ್ತಾನೆ ಅಂತ ಗೊತ್ತಿರ್ಲಿಲ್ಲ ಬಿಡು. ಹ್ಮ್, ಎಲ್ಲ ನನ್ನ ಹಣೆ ಬರ. ಥೂ, ಯಾರನ್ನು ನಾನು ಜಾಸ್ತಿ ನಂಬ್ತೀನೋ ಅವರೇ ನನಗೆ ಮೋಸ ಮಾಡ್ತಾರೆ. ಹಾ, ಒಳ್ಳೆಯವಳಾಗಿರಕ್ಕೆ ಬಿಡೋದೇ ಇಲ್ಲ ಈ ಗಂಡಸರು. ಥೂ, ಏನ್ ಗಂಡಸ್ರಪ್ಪ ಮನೆ ಆಡ್ರು ಎಲ್ಲಾರು ಇಂಥವರೇ ಆಗ್ಯವ್ರೆ. ಇದೇನಪ್ಪ ಈ ಶಿಲ್ಪಿ ಇಡೀ ಗಂಡಸರನ್ನೇ ಬೈತಾ ಇದ್ದಾಳೆ, ಏನಾಯ್ತು? ಆ ಸುರೇಶು ಏನೋ ಮಾಡ್ಬಿಡ್ತಾನೆ ದೊಡ್ಡದಾಗಿ, ನಾನು ಚೆನ್ನಾಗಿರ್ತೀನಿ ಅಂತ ನಾ ಬೇರೆ ಮನೆ ಮಾಡ್ಕೊಂಡು ಹೋದ್ಲು. ಈಗ ಇಡೀ ಗಂಡಸರನ್ನೇ ಬೈತಾ ಇದ್ದಾಳೆ, ಏನಾಯ್ತು ಅಂತದ್ದು? ಹ್ಮ್, <laughs> ಕೇಳೋಣ ಇರು. ಮನೆಯಾಳ್ ನನ್ನ ಮಗ ಹ್ಮ್ ಹಿಂಗೆ ಮೋಸ ಮಾಡ್ತಾನೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಥೂ, ಹಾಳಾದವನು. ಏನ್ ಮಾಡೋದಪ್ಪ, ನನಗಂತೂ ಯಾರಾದ್ರೂ ಒಬ್ರು ಸಿಕ್ಕರು ಅಂತ ಅನ್ನೋಷ್ಟರಲ್ಲಿ ಅವರೇ ನನಗೆ ಮುಳ್ಳು ಹಾಕ್ತಾ ಇದ್ದಾರೆ. ಹ್ಮ್, ಏನ್ ಮಾಡೋದು ಏನು ಏನು ಮಾಡಬೇಡ, ಸುಮ್ಮನೆ ಮುಚ್ಕೊಂಡೋಗಿ ಮನೆಗೆ ಹೋಗಿ ಮನಿಕ ಹೋಗು. ಹಾ, ಏನೇ ಹೇಳಿ ಏನ್ ಮುಚ್ಕೊಂಡು ಹೋಗೋದು? ಹಾ, ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಅಯ್ಯೋ, ನೀನ್ ಯಾಕೋ ಕೊರಗ್ತಾ ಇದ್ದಲ್ಲ, ನನ್ಗೆಲ್ಲ ಮೋಸ ಮಾಡಿದ್ರು ಮೋಸ ಮಾಡಿದ್ರು ಅಂತನ ಯಾರೋ ಒಬ್ರು ಮಾಡಿರೋ ಮೋಸಕ್ಕೆ ಇಡೀ ಗಂಡಸ್ರನ್ನೇ ಬೈತಿದ್ದಲ್ಲ, ಅದಕ್ಕೇನೆ. ಯಾಕೆ ಏನಾಯ್ತು? ಹಾ, ಏನ್ ಮಾಡ್ದ ಸುರೇಶ? ಅಯ್ಯೋ, ಇವಳು ಬಂದಿದ್ ನಾನು ನೋಡ್ಲೇ ಇಲ್ವಲ್ಲಪ್ಪ. ಅವನು ಬೈಕೊಂಡು ಬರ್ತಾ ಇದೀನಿ, ಇವಳೆಲ್ಲ ಕೇಳಿಸ್ಕೊಳ್ಳ, ನಾನು ಬೈಕೊಂಡಿದ್ದೆಲ್ಲ ನಾ. ಅಯ್ಯೋ, ಇವಳಿಗೆ ನನ್ನ ವಿಷಯ ಗೊತ್ತಾದ್ರೆ ಅಷ್ಟೇನೆ, ಅಲ್ಲಿ ಕಿಸ್ಕೊಂಡು ನಗ್ತಾಳೆ. ಹೆಂಗಾದ್ರೂ ಮಾಡಿ ಏನೂ ಆಗಿಲ್ಲ ಅನ್ನೋ ಥರ ಮ್ಯಾನೇಜ್ ಮಾಡಬೇಕು. ಹ್ಮ್, ನಾನು ಮನೆ ಬಿಟ್ಟು ಬಂದ್ರೂ ಖುಷಿಯಾಗಿದ್ದೀನಿ ಅಂತನ ತೋರಿಸ್ಕೋಬೇಕು. ಇವಳಿಗೆ ಏನಾನ ಒಂದಿಟ್ಟು ಗೊತ್ತಾದ್ರೆ ಅಷ್ಟೇನೆ, ಊರಿಗೆ ಹೇಳಿ ಅರ್ದು ಹಬ್ಬ ಮಾಡ್ಬಿಡ್ತಾಳೆ. ಹ್ಮ್, ಮನೆಯಾಳ್ಸ್ ಹೇಳಿ ನಾನು ಹೇಳ್ದೆ ಹೋಗ್ಬೇಡ ಅಂತಾನ, ಹಂಗೆ ಹಿಂಗೆ ಅಂತಾನ ಭಾಷಣ ಮುಗಿತಾಳೆ. ಹಾ, ಇವಳು ಭಾಷಣ ಯಾವಾಗ ಕೇಳ್ತಾಳೆ ಇರು, ಇವಳಿಗೆ ಸರಿಯಮ್ಮ ಕೊಡ್ದಳಂಗೆ ನಾನು ನನಗಿಲ್ಲೇನು ಆಗೇ ಇಲ್ಲ ಅನ್ನೋ ಥರನ ಹೇಳ್ತೀನಿ ಇರು ಈ ಸೇಳಿಗೆ. ಏ ಶಿಲ್ಪಿ, ನಿನ್ನೆ ಕೇಳ್ತಾ ಇರೋದು, ಏನಾಯ್ತು? ಯಾಕೋ ಅಳ್ತಿದ್ದೆ? ಯಾಕೋ ಆ ಮೋಸ ಮಾಡಿದ್ರು ಅಂತನ? ಯಾರು ಮೋಸ ಮಾಡಿದ್ರು ಹೇಳಿ? ಹಾ, ಅಯ್ಯೋ, ನನಗೆ ಯಾರು ಮೋಸ ಮಾಡ್ತಾರೆ? ಹಾ, ನಾನು ಯಾರನ್ನು ಬೈಕಂಡೇ ಬರ್ತಾ ಇಲ್ಲ. ಬೈಕಂಡ್ರೆ ಇನ್ಯಾರು? ನಿನ್ನ ಆ ಈರನ್ನ ಬೈಕಂಡ್ರೆ ಬೈಕಬೇಕು ಅಷ್ಟೇನೆ. ನಿಮ್ಮಿಂದ ನನಗೆ ಮೋಸ ಆಯ್ತು, ನಾನು ನರಕ ಅನುಭವಿಸ್ತೀನಿ ಆ ಮನೆಗಿರತಕ್ಕನ ಅಂತನ. ಈಗ ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಆ ಸುರೇಶನು ತುಂಬಾ ಒಳ್ಳೆ ಫ್ರೆಂಡ್ ಅವನು. ಅವನ ಬಗ್ಗೆ ನಾನೇ ಯಾಕೆ ಕೆಟ್ಟದಾಗ ಮಾತಾಡ್ಲಿ? ಅವನ ಯಾಕೆ ನನಗೆ ಕೆಟ್ಟದ್ ಮಾಡ್ತಾನೆ? ಹಾ, ಅವನಿಂದಾನೇ ನಾನಿವತ್ತು ಇಷ್ಟೊಂದು ಖುಷಿಯಾಗಿದ್ದೀನಿ ಅಂದ್ರೆ ಕಾರಣನೇ ಅವನು. ಹಾ, ನಾನ್ಯಾಕೆ ಅವನ ಬಗ್ಗೆ ಕೆಟ್ಟದಾಗ ಹೇಳೋಣ? ಹೋಗು ಹೋಗು ಸುಮ್ಮನೆ, ನೀನ್ ಭ್ರಮೆ ಎಲ್ಲನ. ಹಾ, ಎಲ್ಲನ ನೀನ್ ಅಂದ್ಕೊಂಡಂಗೆ ಆಗುತ್ತೆ ಅಂತ ತಿಳ್ಕೊಂಡಿದ್ಯೇನು? ಹಾ, ಸುಮ್ಮನೆ ಹೋಗಿ ಹೋಗು. ಹಾ, ನಿಮ್ಮಿಂದ ಇಷ್ಟು ದಿನ ನರಕ ಅನುಭವಿಸಿದ್ದು ಸಾಕು, ಇನ್ಮೇಲಾದ್ರೂ ನಾನು ಖುಷಿಯಾಗಿರ್ತೀನಿ. ನಿನ್ ತಂಟೆಗೆ ಬರಲ್ಲಪ್ಪ, ನೀವು ಅಷ್ಟೇನೆ. ನನ್ನ ತಂಟೆಗೂ ಬರ್ಬೇಡ್ರಿ, ನನ್ನ ಹೋಟ್ಲು ಕಡೆಗೂ ನನ್ನ ಮನೆ ಕಡೆಗೂ ಬರ್ಲೇಬೇಡ್ರಿ ನೀನು ನಿನ್ ಗಂಡನು. ಹಾ, ಏನು ನನ್ ಗಂಡನ? ಏನೇ ಹಿಂಗ್ ಹೇಳ್ತಾ ಇದೀಯ ಶಿಲ್ಪ? ಮತ್ತಿನ್ನೇನು, ನನ್ ಗಂಡ ಅಂತ ಹೇಳ್ಕೋಬೇಕಾ ಅವನ್ನ? ಹಾ, ಕುಡ್ಕೊಂಡ? ಹಾ, ನಿನ್ ಗಂಡ ನಿಮ್ಮತ್ತೀಗ ನೀನು ನಿನ್ ಗಂಡ ನನ್ನ ಕಡೆಗೆ ನನ್ನ ಬಗ್ಗೆನು ಯೋಚನೆ ಮಾಡೋದನ್ನು ಬಿಟ್ಟು ಬಿಡ್ರಿ. ನಾನು ತುಂಬಾ ಖುಷಿಯಾಗಿದ್ದೀನಿ. ಹಾ, ಹೌದಾ? ಮತ್ತೆ ಈಗ ತಾನೇ ಕಣ್ಣೀರ್ ಹಾಕೊಂಡು ಬೈತಿದ್ದೆ ಗಂಡಸರು ಸರಿ ಇಲ್ಲ ಅಂತನಾ? ಹಾ, ಯಾಕೆ ಏನಾಯ್ತು? ಅಯ್ಯೋ, ನಾನು ಗಂಡಸ್ರನ್ನೆಲ್ಲ ಬೈತಿರ್ಲಿಲ್ಲ. ಇರುನೊಬ್ಬನೇ ಗಂಡಸ ಅವನು, ಇಬ್ರು ಹೆಂಡ್ತಿನ ಕಟ್ಕೊಂಡವನೇ ನೋಡ್ಕೊಂಬಕ್ಕಾಗಲ್ಲ ಅಂತ ಗಂಡಸರು ಇದ್ರೆಷ್ಟು ಬಿಟ್ರೆಷ್ಟು ಗಂಡನಾಗಿ ಅಂತನ ಆ ಬೈಕ್ ಅಂತಿದ್ದೆ ಅಷ್ಟೇನೆ, ಇನ್ಯಾರನ್ನೂ ಅಲ್ಲ. ಗಂಡಸ್ರನ್ನೆಲ್ಲ ಯಾಕೆ ಬೈಕೆಮನ? ಆ ಯಾವನೋ ಒಬ್ಬ ಮೋಸ ಮಾಡ್ದ ಅಂತ ಹೇಳಿ ಎಲ್ಲ ಗಂಡಸ್ರನ್ನು ಬೈಯಕ್ಕಾಗುತ್ತಾ? ಆ ಹೋಗು ಹೋಗು, ನೀನ್ ಕಿವಿಯೆಲ್ಲೋ ಸರಿಯಾಗಿ ಕೇಳಿಸ್ಕೊಂಡಿಲ್ಲ. ನಾನು ಯಾಕೆ ಬೈಕಮ್ಮನ? ನಾನು ತುಂಬಾ ಖುಷಿಯಾಗಿದ್ದೀನಿ. ಹೌದಾ? ನನ್ಗೆ ಯಾಕೋ ಹಂಗನ್ಸಲ್ವಲ್ಲ. ಹಾ, ನೀನು ಏನೋ ಮನಸ್ಸಿನಲ್ಲಿ ಏನೋ ಇಟ್ಕೊಂಡು ಮಾತಾಡ್ತಾ ಇದೀಯಾ ಅಂತ ಅನ್ಸುತ್ತೆ. ಹಾ, ಏನ್ ಹೇಳು? ಏನೈತೆ? ಏನು ಇಲ್ಲ, ಹೇಳಕ್ಕೆ ಕೇಳಕ್ಕೆ ಸುಮ್ಮನೆ ಹೋಗೋದ್ ಕಲ್ತ. ನಾನು ಮಂತಕ್ ಹೋಗ್ಬೇಕು, ಕೆಲಸ ಐತಿ. ತಿರ್ಗಿ ಮಂತಕ್ ಹೋಗಿ ಹೋಟ್ಲ್ ಹತ್ರ ಹೋಗ್ಬೇಕು ನಾನು. ಹಾ, ಏನಿದು ಈ ಶಿಲ್ಪಿ ಇದ್ಕಿದ್ದಂಗೆನೆ ಉಸಿರು ಹೊಳಿ ತರ ಬಣ್ಣನೇ ಬದಲಾಯಿಸ್ಬಿಟ್ಲು. ಹಾ, ನನಗೆ ಯಾಕೋ ಇವಳ ಮೇಲೆ ಅನುಮಾನ, ನನ್ನ ಹತ್ರ ನಾಟಕ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ಹಾ, ಹೋಗ್ಬೇಕಾದ್ರೆ ನಾನು ಹೇಳಿದ್ನಲ್ಲ, ಹೋಗಿ ನೀನ್ ಕಷ್ಟ ಅನುಭವಿಸ್ತೀಯಾ ಅಂತಾನ, ಅದಕ್ಕೆ ಆಡ್ಕಂತಾರೆ ಗೊತ್ತಾದ್ರೆ ಅಂತನ ಹಿಂಗೆಲ್ಲ ನಾಟಕ ಮಾಡ್ತಾ ಇದ್ದಾಳೆ ಅನ್ಸುತ್ತೆ ಈ ಶಿಲ್ಪಿ. ನಾಟಕಗಾತಿ ಇವಳು. ಇವಳನ್ನ ನಾನು ಎಷ್ಟು ದಿನದಿಂದ ನೋಡ್ತಿಲ್ಲ. ಆ <laughs> ಒಂದಲ್ಲ ಒಂದ್ ದಿವಸ ಗೊತ್ತಾಗ್ಲೇಬೇಕು. ಹಾ, ಸತ್ಯ ಹೊರಗೆ ಬರ್ಲೇಬೇಕು ಕಣೆ ಶಿಲ್ಪಿ. ಹೋಗು ಹೋಗು. ಹಾ, ಇವತ್ತಲ್ಲ ನಾಳೆಗೆ ಅದೇನು ಅಂತ ನನಗೂ ಗೊತ್ತಾಗುತ್ತೆ. ಅಯ್ಯೋ, ಇದೇನಪ್ಪ ಇದು? ಎಲ್ಲರ ಎದುರಿಗೂ ನಾನು ಚೆನ್ನಾಗಿ ಖುಷಿಯಾಗಿದ್ದೀನಿ ಅಂತ ನಗ್ನಗ್ತಾ ಇದ್ದೀನಿ ಅಂತ ನಾನು ನಾಟಕ ಮಾಡ್ಕೊಂಡು ಜೀವನ ಮಾಡಂಗಾಯ್ತು. ಅಯ್ಯೋ, ಯಾರ ಎದುರಿಗೆ ನಾನು ಚೆನ್ನಾಗಿ ಜೀವನ ಮಾಡಿ ಬದುಕಿ ತೋರಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ನೋ ಅವ್ರ ಎದುರಿಗೇನೆ ನಾನು ಹಿಂಗಾಗ್ಬಿಟ್ನಲ್ಲಪ್ಪ, ಎಲ್ಲರೂ ಆಡ್ಕೊಂಬಂಗಾಯ್ತು. ದೇವ್ರೇ, ನನಗೆ ಯಾಕಪ್ಪ ಇಂಥ ಶಿಕ್ಷೆ? ಹಾ, ಎಲ್ಲರೂ ನನಗೆ ಮೋಸ ಮಾಡ್ತಾರೆ ಮೈಯಾಳ್ರು. ಹ್ಮ್ ಅಯ್ಯೋ ದೇವ್ರೇ, ಹೋಟ್ಲು ನೋಡ್ಕೊಂಡು ಸುಮ್ಮನೆ ಇದ್ದಿದ್ರು ಆಗದು. ನನ್ನ ಮಗ ಕರ್ದ ಅಂತನ ಕರ್ದಿತ್ತಕ್ಕೆಲ್ಲ ಹೋಗಿದ್ಕೆ ಸರಿಯಾಗಿ ಕೊಟ್ಟ ನನಗೆ ಕೈಯ. ಹಾ, ಲೋಪರ್ ನನ್ನ ಮಗ, ಅವನಂತೂ ನಾನು ಸುಮ್ಮನೆ ಬಿಡಲ್ಲ ಅವನ್ನ, ಸುರೇಶನ್ನ. ಹಾ, ಬರ್ಲಿ ಐತಿ, ಏನ್ ಮಾಡೋಣ, ಅವ್ನಿಗೆ ಹೆಂಗಾದ್ರೂ ಮಾಡಿ ಬುದ್ಧಿ ಕಲಿಸ್ಲೇಬೇಕು. ಮದ್ವೆ ಆಗ್ತಾನಂತೆ ಮದ್ವೆನ. ಹಾ, ಅದ್ ಯಾವಳ ಮದ್ವೆ ಆಗ್ತಾನೋ, ಅದ್ ಹೆಂಗ್ ಮದ್ವೆ ಆಗ್ತಾನೋ ನಾನು ನೋಡೇ ಬಿಡ್ತೀನಿ. ಹಾ ಶಿಲ್ಪ, ಶಿಲ್ಪ, ರಾಣಿ, ರಾಣಿ, ಶಿಲ್ಪ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಗೊತ್ತಾ? ನನ್ ಗಂಡ ನೆಕ್ಲೆಸ್ ಕೊಡಿಸ್ದಾಗಿಂದನ ಎಷ್ಟು ಖುಷಿಯಾಗಿದ್ದೀನಿ. ತವ್ರ ಮನೆಗೂ ಕಳ್ಸಿದ್ರು, ಹೋಗಿ ಇವತ್ ಬಂದೆ. ಹಾ, ನಮ್ಮ ಮನೇಲೂ ತುಂಬಾ ಚೆನ್ನಾಗಿದ್ದಾರೆ ಎಲ್ಲರೂ. ಹಾ, ನನ್ನ ತಮ್ಮನ್ಗೆ ಮದ್ವೆ ಮಾಡ್ಕೊಂಡ್ ಬಂದಿದ್ದಾರಲ್ಲ, ಅವಳು ತುಂಬಾ ಒಳ್ಳೆ ಹುಡುಗಿ, ನಮ್ಮ ಅಮ್ಮ ಹೇಳ್ದಂಗೆ ಕೇಳ್ತಾಳೆ. ಹಾ, ಆ ಶ್ರೀದೇವಿಗೆ ಬುದ್ಧಿ ಕಲ್ಸಕ್ಕೆ ಒಳ್ಳೆ ಸೊಸೆನೆ ತಂದೈತೆ ನಮ್ಮ ಅಮ್ಮಯ್ಯ. <laughs> ನನ್ಗಂತೂ ಅಯ್ಯೋ ಒಂಥರ ಹೇಳ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ. ಹ್ಮ್, ಹೌದಾ? ಸರಿ ಅಮ್ಮ, ಖುಷಿಯಾಗಿರು. ಎಲ್ಲರಿಗೂ ನಿನ್ನಂತ ಅದೃಷ್ಟ ಬರಲ್ಲ. ಯಾಕೆ ಶಿಲ್ಪ ಹಿಂಗಂತ ಇದೆಯಾ? ಯಾಕೋ ಸಪ್ಪಗಿದ್ಯಾ? ಏನಾಯ್ತು? ನೀನು ಖುಷಿಯಾಗಿದ್ದಲ್ಲೇ ಹೋಟ್ಲು ಮಾಡ್ಕೊಂಡು ಎಲ್ಲ ಓಡಾಡ್ಕೊಂಡು, ಹಾ ಯಾಕೆ ಏನಾಯ್ತು? ಏನು ಇಲ್ಲ ಕಣೆ ರಾಣಿ, ಸುರೇಶ್ ನನಗೆ ಮೋಸ ಮಾಡ್ಬಿಟ್ಟ. ನಂಬಿದಕ್ಕೆ ಸರಿಯಾಗೇನೆ ಮೋಸ ಮಾಡಿ ಕೈ ಕೊಟ್ಟೋದ ನನ್ನ ಮಗ. ಇಂಥ ಲೋಪರ್ ನನ್ನ ಮಗ ಅಂತನ ಅಂದ್ಕೊಂಡಿರ್ಲಿಲ್ಲ. ಅವ್ನು ಹೇಳ್ದಂಗೆಲ್ಲ ಕೇಳ್ದೆ, ಅವ್ನು ಕರ್ದಿತ್ತಕ್ಕೆಲ್ಲ ಓದೆ ಗೊತ್ತಾ? ಅದಕ್ಕೆ ಇವತ್ತು ನಾಳೆನೆ ನನ್ ಮಾತಾಡ್ತಾನೂ ಇಲ್ಲ, ನಮ್ಮ ಹೋಟ್ಲು ಕಡೆಗೂ ಬರ್ತಾ ಇಲ್ಲ, ನಮ್ಮ ಮನೆ ಕಡೆಗೂ ಬರ್ತಾ ಇಲ್ಲ, ನನ್ನ ಮಾತೇ ಆಡ್ಸಲ್ಲ ನೋಡ್ದ? ಹಾ ಆ ಹೌದಾ? ಅಲ್ವೇ, ಚೆನ್ನಾಗಿ ಮಾತಾಡ್ತಾನೆ, ಕೇಳಿದ್ದೆಲ್ಲ ಕೊಡಿಸ್ತಾ ಅಂತ ಹೇಳಿ ಅವತ್ತು ಯಾವತ್ತು ಏನೇನೋ ತಗೊಂಬಂದಿದ್ದೆ, ಪೌಡ್ರು, ಸ್ನೋ, ಎತ್ತ ಹಣ್ಣು ಎಲ್ಲ ಕೊಡಿಸ್ತಾ, ಬಟ್ಟೆ ಕೊಡಿಸ್ತಾ, ಹಂಗೆ ಹಿಂಗೆ ಪಿಕ್ಚರ್ಗೆ ಹೋಗಿದ್ದಿ ಅಂತ ಹೇಳ್ತಿದ್ದೆ. ಹಾ, ಈಗೇನಾಯ್ತು? ಹಾ, ಏನಾಯ್ತಿ? ಏನು ಅಂತ ಹೇಳೋದು, ಈಗ ಯಾವಳ ಸಿಕ್ಕವಳಂತೆ ಮದ್ವೆ ಆಗ್ತಾನಂತೆ. ಅದಕ್ಕೆ ಆಮೇಲೆ ನಿನ್ ಜೊತೆ ಇರೋದು ನೋಡಿದ್ರೆ ನನಗೆ ಹೆಣ್ಣು ಕೊಡಲ್ಲ ಯಾರೂನು, ನೀನ್ ನನ್ನ ಜೊತೆ ಬರಬೇಡ, ನಾನು ಮಾತಾಡ್ಸ್ಬೇಡ ಅಂತ ಹೇಳ್ಬಿಟ್ಟ ಕಣೆ. ಹ್ಞೂ ನೋಡು, ನಾನು ಅವನ ಜೊತೆಗಿರ್ತಾನೆ ಅಂತ ನಾನು ತಿಳ್ಕೊಂಡಿದ್ದೆ. ಅದು ಅಲ್ದೇನೆ ಮದ್ವೆ ಆಗ್ತೀನಿ ನಾನು ನಿನ್ನೇನೇನೆ, ನಿನ್ನಂತ ಒಳ್ಳೆ ಹುಡುಗಿ ಯಾರು ಇಲ್ಲ ಹಂಗೆ ಹಿಂಗೆ ಅಂತ ನಂಬಿಸ್ಬಿಟ್ಟಿದ್ದ. ಹೌದಾ? ಆ ಥರ ಇಲ್ಲ ಹೇಳಿದ್ದ? ಮತ್ ನನ್ನ ಹತ್ರ ನೀನ್ ಏನೂ ಹೇಳಲೇ ಇಲ್ಲ. ಹಾ, ಏನೋ ಸುಮ್ಮನೆ ಫ್ರೆಂಡು ಜೊತೆಗಿದ್ದೀನಿ ಅಂತ ಹೇಳ್ತಿದ್ದೆ, ಅಂದ್ರೆ ನಿನ್ನ ಲವ್ ಮಾಡ್ತಿದ್ನ ಅವನು? ಹಾ ಹ್ಞೂ ಕಣೆ, ಅದು ಇದು ನಿನ್ ಗಂಡ ಸರಿ ಇಲ್ಲ, ನೀನು ಇನ್ನೂ ಒಳ್ಳೆ ಹುಡುಗಿ, ಅವ್ರಿಗಾಲೆ ಅವನ್ಗಾಲೆ ವಯಸ್ಸಾಗೈತೆ, ನನಗೆ ನಿನ್ನಂಥ ಹುಡುಗಿನೇ ಬೇಕು, ನಾನು ನಿನ್ನ ಇಷ್ಟಪಟ್ಟು ನಿನ್ನೆ ಮದುವೆ ಆಗ್ತೀನಿ, ನನ್ನ ಜೊತೆಗೆ ಬಾ, ನಾನು ಹೇಳ್ತಾಕ್ ಬಂದ್ರೆ ಎಲ್ಲನ ನೀನು ಕೇಳಿದ್ದೆಲ್ಲ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಈ ಥರ ಕೈ ಕೊಟ್ಬಿಟ್ಟ ನೋಡಿ. ಹೌದಾ? ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡ್ಕೊಂಡೆ ಶಿಲ್ಪ, ಅದಕ್ಕೆ ನಂಬಕ್ ಹೋಗ್ಬೇಡ ನಂಬಕ್ ಹೋಗ್ಬೇಡ ಅಂತ ಹೇಳಿದ್ದು. ಹಾ ಥು. ಈಗ ಏನ್ ಮಾಡ್ತೀಯಾ? ಹಾ, ಅವನ ಮೇಲೆ ನಾನು ಸೇಡ್ ತೀರ್ಸ್ಕೊಂಡೆ ತೀರ್ಸ್ಕೊಂತೀನಿ. ನನ್ನ ಜೀವನನ ಹಾಳು ಮಾಡಿ ಇನ್ನೊಬ್ಬಳು ಮದುವೆ ಆಗಕ್ಕೆ ನಾನು ಬಿಟ್ಬಿಡ್ತೀನ? ಬಿಡಲ್ಲ ಯಾವುದೇ ಕಾರಣಕ್ಕೂ. ನಾನು ಹೆಂಗೂ ನನ್ನ ಗಂಡ ಅವ್ನು ಸರಿ ಇಲ್ಲ, ಅವನಿಗೆ ಡೈವರ್ಸ್ ಕೊಟ್ಟು ಇವನ್ನೇ ಮದುವೆ ಆಗೋಣ ಅಂತ ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ. ಆದ್ರೆ ಈ ನನ್ನ ಮಗ ಕೆಲಸ ಆಗತಕ್ಕ ಜೊತೆಗಿದ್ದು ಕೈ ಕೊಟ್ಟಿವಾಗ ಇನ್ನೊಬ್ಬಳನ್ನ ಕಟ್ಕೊಂತೀನಿ ಅಂತಿದ್ದಾನೆ. ಹ್ಮ್, ಇದು ಯಾವ ನ್ಯಾಯ ಹೇಳು? ಅಂದ್ರೆ ನೀನು ಅವನು ಎಲ್ಲ ಮುಗಿಸ್ಕೊಂಡಿರ ಅನ್ನಂಗಾಯ್ತು. ಅಯ್ಯೋ, ಅದನ್ನ ಹಂಗೇನಿಲ್ಲ, ಆದ್ರೆ ನಾನು ಅವನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದೆ ಗೊತ್ತಾ? ಆ, ಅದಕ್ಕೆ ತುಂಬಾ ಬೇಜಾರಾಗ್ತಿದೆ. ಹೌದಾ? ಏನಮ್ಮ ನೀನು ಒಂದು ಹೇಳೋದೊಂದು ಅರ್ಥ ಆಗಲ್ಲ. ಪ್ರೀತಿ ಅಂತೀಯ, ಅವನು ಹೇಳ್ದ ಕೇಳಿದೆ ಅಂತೀಯ, ಅವನ ಜೊತೆಗೆ ಕರೆದಿಟ್ಟಕ್ಕೆಲ್ಲ ಹೋದೆ ಅಂತೀಯ. ಏನೋ ಈಗ ಒಟ್ನಲ್ಲಿ ಅವನು ಮೋಸ ಮಾಡ್ದ, ಅವ್ನು ನಾನು ನಂಬಿದಕ್ಕೆ ಸರಿಯಾಗಿ ಆಯ್ತು ನಿನಗೆ. ಹ್ಮ್ ಬಿಡು ಹೋಗ್ಲಿ. ಈಗ ನೀನು ಹೋಟ್ಲೈತೆ, ಹೋಟ್ಲು ನೋಡ್ಕೊಂಡು ಸುಮ್ಮನೆ ಇರೋದ್ ಕಲ್ತ್ಕ. ಸುಮ್ಮನೆ ಯಾರ ತಂಟಿಗೂ ಹೋಗ್ಬೇಡ. ಏನೋ ಮಾಡೋದು ಏನೋ ಗೊತ್ತಾಗ್ತಾ ಇಲ್ಲ ರಾಣಿ. ಹ್ಮ್ ನನ್ನ ಮಗನ್ ಮಾತ್ರ ನಾನು ನೆಮ್ಮದಿಯಾಗಿರಕ್ ಬಿಡಲ್ಲ ನನ್ನ ಮಗನ್ನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.